ದಿಢೀರನೇ ಬದಲಾಯಿತು INDIA VS ZIMBABWE ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. INDIA VS ZIMBABWE ನಡುವಿನ ಮೂರು ಟಿ ಟ್ವೆಂಟಿ ಪಂದ್ಯಗಳು ಮುಗಿದಿದ್ದು, ಇನ್ನು ಎರಡು ಟಿ ಟ್ವೆಂಟಿ ಪಂದ್ಯಗಳಿದೆ. ಒಂದು ನಾಳೆ ಇದೆ, ಒಂದು ಭಾನುವಾರ ಇದೆ ಅಂತಲೇ ಹೇಳ್ಬೋದು. ಈ ಎರಡು ಟಿ ಟ್ವೆಂಟಿ ಪಂದ್ಯಗಳು ಮುಗಿದ್ರೆ ಇಲ್ಲಿಗೆ ಸೀರೀಸ್ ಕೂಡ ಮುಗಿದಿದೆ. ಈ ಸೀರೀಸಲ್ಲಿ ನಮ್ಮ ಭಾರತ ತಂಡ ಎರಡು ಒಂದು ಅಂತರದಿಂದ ಗೆಲುವನ್ನು ಸಾಧಿಸಿದೆ ಅಂತ ಹೇಳ್ಬೋದು. ನಾಳೆಯ ಪಂದ್ಯ ಡಿಸೈಡರ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾರು ಗೆದ್ರು ಕೂಡ ಅವರು ಈ ಸೀರೀಸ್ನ ವಶಪಡಿಸ್ಕೊಂತ, ಒಂದು ವೇಳೆ ಜಿಂಬಾಬ್ವೆ ಗೆದ್ರೆ ಈಕ್ವಲ್ ಆಗುತ್ತೆ, ಆವಾಗ ಫೈನಲ್ ಪಂದ್ಯನ ಡಿಸೈಡರ್ ಆಗಿರುತ್ತೆ ಅಂತ ಹೇಳ್ಬೋದು. ಆದರೆ ಈ ಪಂದ್ಯದ ಟೈಮನ್ನು ಬದಲಾವಣೆ ಮಾಡೋಕ್ಕೆ ಇಂಟೆಂಟಲ್ಲಿದ್ದಾರೆ ಅಂತಲೇ ಹೇಳ್ಬೋದು ಜಿಂಬಾಬ್ವೆ ತಂಡ. ಯಾಕಪ್ಪ ಅಂದರೆ ಸ್ವಲ್ಪ ಟೈಮ್ ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಈ ಟೈಮ್ನ ಬದಲಾವಣೆ ಮಾಡಬೇಕಾಗತ್ತೆ ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಮ ನಿಮಗೆ ಗೊತ್ತಿರೋ ಪ್ರಕಾರ ಇಂಡಿಯನ್ ಟೈಮ್ ಪ್ರಕಾರ ನಾಲ್ಕೂವರೆ ಸ್ಟಾರ್ಟ್ ಆದರೆ ಅಲ್ಲಿ ಟೈಮ್ನ ಪ್ರಕಾರ ಸ್ವಲ್ಪ ಬೇ ಬೆಳಗ್ಗೆನೇ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಮಧ್ಯಾಹ್ನನೇ ಸ್ಟಾರ್ಟ್ ಆಗಿಬಿಡುತ್ತೆ ಮ್ಯಾಚು. ಈ ಕಾರಣಕ್ಕೋಸ್ಕರ ಮಧ್ಯಾಹ್ನ ಆಡೋಕ್ಕಾಗಲ್ಲ ಅನ್ನೋ ಒಂದಿಷ್ಟು ಕಂಪ್ಲೇಂಟ್ಗಳು ಬಂದಿತ್ತು. ಈ ಕಾರಣಕ್ಕೋಸ್ಕರ ನಮ್ಮ ಟೈಮ್ನ ಪ್ರಕಾರ ಆರೂವರೆಗೆ ಸ್ಟಾರ್ಟ್ ಮಾಡ್ತಾರೆ, ಅವರ ಟೈಮ್ನ ಪ್ರಕಾರ ಮಧ್ಯಾಹ್ನ ಎರಡೂವರೆ ಮೇಲೆ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಇಂಟೆಂಟಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಜಿಂಬಾಬ್ವೆ ತಂಡ ಇದೊಂದು ಮಾಹಿತಿನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಇಂಡಿಯಾನು ಕೂಡ ಒಪ್ಪಿದ್ದಾರೆ. ಮಾಹಿತಿಯ ಪ್ರಕಾರ ಇವತ್ತು ಸಂಜೆ ಒಳಗೆ ಟೈಮು ಮತ್ತೆ ಎಲ್ಲ ಚೇಂಜ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಟೈಮಿಂಗ್ಸ್ ಚೇಂಜ್ ಆಗ್ತಿರೋ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.